ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಹಸಿ ಕೊಬ್ಬರಿ ಉಂಡೆನ ಮಾಡೋಣ. ಸಕ್ಕರೆಯನ್ನು ಯೂಸ್ ಮಾಡಿಕೊಂಡು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಕೊಬ್ಬರಿ ಹಸಿ ಕೊಬ್ಬರಿ ಇದ್ದರೆ ಯೂಸ್ ಮಾಡಿಕೊಂಡು ಮಾಡ್ಬೋದು. ಯಾವುದು ಕೊಬ್ಬರಿ ವೇಸ್ಟ್ ಆಗಿ ಮಾಡಬಾರ್ದು, ಹಾಗಾಗಿ ಚೆನ್ನಾಗಿರುತ್ತೆ ಮಾಡೋಕ್ಕೆ ಕೂಡ, ತಿನ್ನೋಕೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಉಂಡೆನ ಕಟ್ಟಿ ಇಟ್ಕೊಂಡ್ಬಿಟ್ರೆ ನೋಡಿ ಸೂಪರಾಗಿರುತ್ತೆ. ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ಇಲ್ಲಿ ನೋಡಿ, ಈ ಕಪ್ಪಲ್ಲಿ ಅರ್ಧ ಕಪ್ ಸಕ್ಕರೆ ತೊಗೊಂಡಿದ್ದೆ. ಇದೇ ಕಪ್ಪಲ್ಲಿ ಒಂದು ಕಪ್ಪು ಕೊಬ್ಬರಿನ ತುರಿದ್ಬಿಟ್ಟು ತೊಗೊಂಡಿರೋದು, ನಾಲ್ಕು ಏಲಕ್ಕಿ ತೊಗೊಂಡಿದ್ದು. ಸಿಂಪಲ್ಲಾಗಿ ಕೊಬ್ಬರಿ ಉಂಡೆನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀವಿ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಈಗ ಇವಾಗ ಸಕ್ಕರೆನ ಹಾಕ್ಕೊತಾ ಇದ್ದೀವಿ. ಅವು ಅರ್ಧ ಸಕ್ಕರೆಗೆ ಈ ಕಪ್ಪಲ್ಲಿ ಅರ್ಧ ಕಪ್ಪು ನೀರನ್ನ ಹಾಕ್ತಾ ಇರೋದು.
ಏತು ಬೇಡ ಸಾಕು.
ಈ ಕಪ್ಪಲ್ಲಿ ಅರ್ಧ ಕಪ್ ನೀರು. ಸಕ್ಕರೆ ನೀಟಾಗಿ ಕರಗಿ ಚೆನ್ನಾಗಿ ಅದು ಆಣ ಬರಬೇಕು. ಆಣ ಬರೋವರೆಗೂ ಕೈ ಆಡಿಸ್ತಾ ಇರಬೇಕು. ನೋಡಿ, ಈಗ ನಾನು ತಗೊಂಡಿದ್ದು ಹಸಿ ಕೊಬ್ಬರಿಗೆ ಈ ಥರ ಆಣ ಬರಬೇಕು ನೀರಲ್ಲಿ ಹಾಕಿದ್ರೆ. ಒಣ ಕೊಬ್ಬರಿ ನೀವು ಮಾಡಬೇಕಂದ್ರೆ ಇನ್ನೂ ತೆಳುವಾಗಿ ತಗೋಬೇಕು. ಈ ಥರ ಇದು ಗಟ್ಟಿ ಆಗುತ್ತೆ ನಿಮ್ಗೆ. ಒಣ ಕೊಬ್ಬರಿಗಾದರೆ ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕು. ಇದು ಹಸಿ ಕೊಬ್ಬರಿಗೆ ಕರೆಕ್ಟಾಗಿದೆ ಇವಾಗ ಆಣ. ಇವಾಗ ನೋಡಿ, ಅದೇ ಆಣ ತಗೊಂಡಿದ್ವಲ್ಲ ಒಲೆ ಮೇಲೆ ಇಟ್ಟು ನಾವು ಈಗ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ ಕೊಬ್ಬರಿನ. ಹಾಗೆ ಏಲಕ್ಕಿ ಪೌಡ್ರು ಕೂಡ ನಾನು ಹಾಕ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡ್ಕೋಬೇಕು ಹಾಕಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಉಂಡೆ ಕಟ್ಟಕ್ಕೆ ಬರಬೇಕು. ಆ ಥರ ಇದನ್ನು ಮಿಕ್ಸ್ ಮಾಡಿ ತಗೋಬೇಕು. ಇದು ಹಸಿ ಕೊಬ್ಬರಿ ಇರೋದ್ರಿಂದ ಒಲೆ ಮೇಲೆ ಇಟ್ಟು ಚೆನ್ನಾಗಿ ಇದನ್ನು ನೋಡಿ ಈ ಥರ ಕೆಂಪಾಗೋವರೆಗೂ ಮಿಕ್ಸ್ ಮಾಡ್ಕೊಂಡಿದ್ವಿ. ಇವಾಗ ಇದನ್ನು ಆರಕ್ಕೆ ಬಿಟ್ಟಿದ್ದೀನಿ. ಆರಕ್ಕೆ ಇದು ಆರಿದ್ಮೇಲೆ ಆಮೇಲೆ ಉಂಡೆನ ಕಟ್ತೀನಿ. ಸ್ವಲ್ಪ ಹೊತ್ತು ಆರಲಿ, ಇದು ತಣ್ಣಗಾಗಬೇಕು. ನೋಡಿ, ಉಂಡೆ ಕಟ್ಟಿ ಆಯಿತು. ನೋಡಿ, ಇದು ತುಂಬ ಟೇಸ್ಟಿಯಾದ ರುಚಿ ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಟೇಸ್ಟ್ ಕೂಡ ಚೆನ್ನಾಗಾಗಿದೆ. ನಾನು ಹೇಳ್ದಂಗೆ ನಿಮಗೆ ಒಣ ಕೊಬ್ಬರಿ ಇದ್ದರೆ ಹಣ್ಣ ಸ್ವಲ್ಪ ತೆಳುವಾಗಿ ತೊಗೊಳ್ಳಿ. ಹಸಿ ಕೊಬ್ಬರಿ ಇದ್ದರೆ ಹಣ್ಣ ನಾನು ಯಾವ ಥರ ತೋರಿಸಿದ್ದೀನಿ ಅದೇ ಥರ ಮಾಡಿ. ನೋಡಿ, ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿದ್ರಲ್ವಾ, ಸಿಂಪಲಾಗಿ ಸುಲಭವಾಗಿ ಕೊಬ್ಬರಿ ಉಂಡಿನ ಯಾವ ಥರ ಮಾಡೋದಂತ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸಾಯಂಕಾಲ ತಿನ್ನೋಕ್ಕೆ ಆಗಲಿ ಬೆಳಗ್ಗೆ ಆಗಲಿ ತುಂಬ ಟೇಸ್ಟಾಗಿರುತ್ತೆ. ಕೊಬ್ಬರಿ ಯಾವಾಗಾದ್ರೂ ಅಮಾವಾಸ್ಯೆಗೆಲ್ಲ ಒಡೆದಾಗ ವೇಸ್ಟ್ ಮಾಡಬೇಡಿ. ಈ ಥರ ಉಂಡೆನ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಒಂದು ಸತಿ ಬೇಕಂದರೆ ಮಾಡಿ ನೋಡಿ ಯಾವ ಥರ ಟೇಸ್ಟ್ ಇರುತ್ತೆ ಅಂತ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬೆಲ್ ಐಕನ್ ಒತ್ತಿ, ನಾವು ಹಾಕೋ ವಿಡಿಯೋ ಫಸ್ಟ್ ಬರುತ್ತೆ ನಿಮಗೆ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಎಲ್ಲರಿಗೂ ಧನ್ಯವಾದಗಳು.